ಮದ್ದೂರು ತಾಲೂಕು ಭಾರತಿನಗರದ ಸ್ಫೂರ್ತಿ ಪತ್ತಿನ ಸಹಕಾರ ಸಂಘದ ಬೆಳ್ಳಿ ಹಬ್ಬದ ಅಂಗವಾಗಿ ಪ್ರಶಾಂತ್ ಸ್ಕೂಲ್ ಆವರಣದಲ್ಲಿ ಉಚಿತ ಆರೋಗ್ಯ ಶಿಬಿರ, ಸಸಿ ವಿತರಣಾ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಬೆಂಗಳೂರು ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ನಿಶ್ಚಲಾನಂದನಾಥ ಮಹಾಸ್ವಾಮೀಜಿಯವರು ಮಾತನಾಡಿ, ಸಹಕಾರಿ ಸಂಘಗಳಲ್ಲಿ ಠೇವಣಿ ಹೆಚ್ಚು ಮಾಡಬೇಕು, ಹಾಗಾದಲ್ಲಿ ಮಾತ್ರ ಸಹಕಾರಿ ಸಂಘಗಳ ಉಳಿವು ಸಾಧ್ಯ ಎಂದು ತಿಳಿಸಿದರು. ಸಹಕಾರಿ ತತ್ವದಡಿ ಸ್ವಾತಂತ್ರ್ಯ ಪೂರ್ವದಲ್ಲಿಯೇ ಸಹಕಾರಿ ಸಂಘಗಳನ್ನು ಆರಂಭಿಸಲಾಗಿತ್ತು. ಅಂದಿನ ಜನರಿಗೆ ಹಣಕಾಸಿನ ನೆರವನ್ನ ಸಾಲದ ಮೂಲಕ ಒದಗಿಸುವ ಉದ್ದೇಶದಿಂದ ಆರಂಭಿಸಲಾಗಿತ್ತು. ಇಂತಹ ಸಹಕಾರಿ ಸಂಘಗಳು ಜನರ ಕಷ್ಟ ಸುಖಗಳಿಗೆ ನೆರವಾಗಿದ್ದವು. ಆರ್ಬಿಐ ರಾಷ್ಟ್ರೀಕೃತ ಬ್ಯಾಂಕುಗಳ ಸ್ಥಾಪನೆ 1956ರಿಂದ ಆರಂಭಗೊಂಡಿದ್ದು, ಅಲ್ಲಿಯವರೆಗೂ ಸಹಕಾರಿ ಸಂಘಗಳೇ ಪಾರಮ್ಯ ಮೆರೆದಿದ್ದವು ಎಂದು ಹೇಳಿದರು. ಮಾಜಿ ಸಚಿವ ಡಿಸಿ ತಮ್ಮಣ್ಣ ಅವರು ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿ, ಕ್ರಿಸ್ತಶಕ 1905ರ ಇಸ್ವಿಯಲ್ಲಿ ಸಹಕಾರಿ ದಾರುಣಿ ಸಿದ್ದನಗೌಡ ಸಿದ್ದರಾಮೇಗೌಡ ಪಾಟೀಲ್ ಎಂಬುವರು ಸಹಕಾರಿ ಸಂಘ ಸ್ಥಾಪನೆ ಮಾಡಿ ಸಹಕಾರಿ ತತ್ವಕ್ಕೆ ಮುನ್ನುಡಿ ಬರೆದರು. ಆನಂತರ ಸಹಕಾರಿ ಸಂಘಗಳ ಸ್ಥಾಪನೆ ರಾಜ್ಯಾದ್ಯಂತ ವಿಸ್ತರಣೆಗೊಂಡಿದ್ದು, ಸಹಕಾರಿ ತತ್ವದಡಿ ನಿರ್ವಹಣೆಯಾಗುತ್ತಿರುವ ಸಂಘಗಳು ಉಳಿದುಕೊಂಡಿವೆ. ನೂರಾರು ಸಂಘಗಳು ಬಾಗಿಲು ಮುಚ್ಚಿವೆ. ಆಡಳಿತ ಮಂಡಳಿ ಬಿಗಿಯಾಗಿದ್ದಲ್ಲಿ ಸಂಘಗಳ ಬೆಳವಣಿಗೆ ಸಾಧ್ಯ ಎಂದು ಹೇಳಿದರು. ಇನ್ನು ಕೊಮ್ಮೇರಳ್ಳಿ ವಿಶ್ವ ಮಾನವ ಕ್ಷೇತ್ರದ ಕೀರ್ತಿ ಶೇಷ ಸ್ವಾಮೀಜಿ ಸಂಘದ ಸ್ಮರಣ ಸಂಚಿಕೆ ಬಿಡುಗಡೆಗೊಳಿಸಿದರು. ಈ ಸಂದರ್ಭದಲ್ಲಿ ಕೃಷಿ ಸಚಿವ ಎನ್ ಚಲುವರಾಯಸ್ವಾಮಿ, ಶಾಸಕರಾದ ಮಧು ಜಿ ಮಾದೇಗೌಡ, ರವಿಕುಮಾರ್ ಗಣಿಗ, ದಿನೇಶ್ ಗೂಳಿಗೌಡ ಹಾಗೂ ಸ್ಮರಣ ಸಂಚಿಕೆ ಸಂಪಾದಕರಾದ ಎಂ ಮಾಯಪ್ಪ, ಬಿಎಸ್ ಬೋರೇಗೌಡ, ಚಂದ್ರಶೇಖರ್, ಪುಟ್ಟರಾಮರಾಜೇ ಅರಸ್ ಶಿಬಿರದಲ್ಲಿ ಉಸ್ತುವಾರಿ ವಹಿಸಿದ್ದ ವೈದ್ಯರುಗಳನ್ನು ಶನಿವಾರ ಸಂಜೆ 5 ಗಂಟೆಯಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು. ನಂತರ ರಾಯಲ್ ಓಕ್ಸ್ ಶಾಲೆಯ ಆವರಣದಲ್ಲಿ ಶಾಸಕ ಮಧು ಜಿ ಮಾದೇಗೌಡ, ಮಾಜಿ ಶಾಸಕ ಕೆಟಿ ಶ್ರೀಕಂಠೇಗೌಡ 5,000 ಸಸಿ ವಿತರಣೆ ಮಾಡಿದರು. ಈ ವೇಳೆ ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಜೋಗಿಗೌಡ, ನಿರ್ದೇಶಕ ಕಾಳೇಗೌಡ, ಜೆಡಿಎಸ್ ತಾಲೂಕು ಘಟಕದ ಅಧ್ಯಕ್ಷ ಚಿಕ್ತಿಮ್ಮೇಗೌಡ, ಕಾರ್ಯಾಧ್ಯಕ್ಷ ಮಾದನಾಯಕನಹಳ್ಳಿ ರಾಜಣ್ಣ, ರಾಜು, ಮಾಜಿ ಉಪಾಧ್ಯಕ್ಷ ಬಿಳಿಯಪ್ಪ, ಮುಖಂಡರಾದ ಕೆಸ್ತೂರ್ ರಾಜಣ್ಣ, ಕೊಳಗೆರೆ ಶೇಖರ್, ಪ್ರಶಾಂತ್ ಸ್ಕೂಲ್ ಡಾಕ್ಟರ್ ಜಯಪ್ರಕಾಶ್, ಭಾರ್ಗವಿ, ದಿವ್ಯಾ ಪ್ರಶಾಂತ್, ರಾಯಲ್ ಓಕ್ಸ್ ಮುಖ್ಯಸ್ಥರಾದ ರಾಜಣ್ಣ, ಸುಮಂತ್, ಅಣ್ಣೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಅಶ್ವಿನಿ ಆನಂದ್, ಸಮಾಜ ಸೇವಕ ಮಂಡ್ಯ ಮಲ್ಲೇಶ್, ಸ್ಫೂರ್ತಿ ಸಂಘದ ಅಧ್ಯಕ್ಷ ಕೆಎಲ್ ಶಿವರಾಮು, ನಿರ್ದೇಶಕರಾದ ರವೀಂದ್ರ, ಮಾದ್ರಳ್ಳಿ ಸುರೇಶ್, ಎಸ್ ಶಿವಕುಮಾರ್, ಮಮತಾ, ಎಸ್ಎಸ್ ಶಿವರಾಜು, ರಘು, ವಿನಯ್ ಕುಮಾರ್, ಮನೋಹರ್ ಗೌಡ, ಕೆಂಪರಾಜು, ಆತ್ಮಾನಂದ್, ರಮೇಶ್, ರೇಖಾ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಸ್ಫೂರ್ತಿ ಪತ್ತಿನ ಸಹಕಾರ ಸಂಘದ ಸಭಾಂಗಣ ಅಂತ ಬೋರ್ಡ್ ಬರೆಸಿ, ಪುನಃ ಅವರು ಕರ್ಕೋಗಿ ಇನ್ನೊಂದ್ಸಲ ಇನಾಗ್ರೇಷನ್ ಮಾಡುವ, ದಯಮಾಡಿ ಈಗ ಅಮಲು ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ಪ್ರಮುಖ ಸಂಘ ಪ್ರಾರಂಭ ಮಾಡಿದರು. ಈ ಸಂದರ್ಭದಲ್ಲಿ ಮಂಡ್ಯ ಜಿಲ್ಲೆಯ ಸಹಕಾರಿ ಪಿತಾಮಹ ಅಂದರೆ ನಾವು ಜ್ಞಾಪಿಸಿಕೊಳ್ಬೇಕಾದಂಥವರು ದಿವಂಗತ ಕೆ.ವಿ. ಶಂಕರೇಗೌಡರು. ಅವರು ಕಟ್ಟಿದಂಥ ಸಹಕಾರಿ ಸಂಸ್ಥೆಗಳು ಇವತ್ತು ಕೂಡ ಮಂಡ್ಯ ಜಿಲ್ಲೆಯ ಜನರಿಗೆ ಸೇವೆಯನ್ನು ಒದಗಿಸ್ತಾ ಬಂದಿದೆ.
ಠೇವಣಿದಾರರನ್ನು ಆಕರ್ಷಣೆ ಮಾಡಬೇಕಾಗಿದೆ, ಹಣವನ್ನು ಕ್ರೋಢೀಕರಿಸಬೇಕಾಗಿದೆ, ಲಾಭಾಂಶವನ್ನು ಇನ್ನೂ ಹೆಚ್ಚು ಮಾಡ್ಕೋಬೇಕಾಗಿದೆ. ಆದರೂ ನಮ್ಮ ಡಿ.ಸಿ. ತಮ್ಮಣ್ಣವರು ಹೇಳಿದಾಗೆ ಎಲ್ಲ ಮುಚ್ಕೊಂಡು ಹೋಗ್ತಾ ಇದೆ ಸಹಕಾರಿ ಬ್ಯಾಂಕ್ಗಳು. ಕಾರಣ ಯಾವ್ದಕ್ಕೆ ಗೊತ್ತಾ? ಯಾರಾದ್ರೂ ಊಹೆ ಮಾಡಿ. ಇವತ್ತು 25 ವರ್ಷದ ನೀವು ಏನು ಒಂದು ಇತಿಹಾಸವನ್ನು ಹೊಂದಿ ಅದ್ಭುತವಾದ ಕಾರ್ಯಕ್ರಮ ಮಾಡ್ತಾ ಇದ್ದೀರಿ, ಅದಕ್ಕೆ ಕಾರಣ ಏನು ಗೊತ್ತಾ? ಎರಡು ಮುಖ್ಯವಾದದ್ದು. One for all, all for one. ಒಬ್ಬರು ಅನೇಕರಿಗಾಗಿ ಅಥವಾ ಇತರರಿಗಾಗಿ, ಇತರರು ಒಬ್ಬರಿಗಾಗಿ ಅನ್ನುವ ತತ್ವ ಸಹಕಾರಿ ತತ್ವ. ಸುಮಾರು 125 ವರ್ಷಗಳಿಗೆ ಆಗ್ತಾ ಇದೆ ನಮ್ಮ ರಾಜ್ಯದಲ್ಲಿ ಸಹಕಾರಿ ತತ್ವ ಪ್ರಾರಂಭವಾಗಿ. 1904ರಿಂದ 1925, ಅಂದ್ರೆ ಹತ್ತತ್ರ ಒಂದು ಕಾಲು ಶತಮಾನ ನಾವು ಮುಗಿಸ್ತಾ ಇದ್ದೀವಿ. ಈ ಸಂಸ್ಥೆಗೆ ಕಾಲು ಶತಮಾನ ಆಗ್ತಾ ಇದೆ. ನಾನು ಶಿವರಾಮ್ ಅವರಿಗೆ ವಿನಂತಿ ಮಾಡ್ಕೊತೀನಿ. ಈಗ ಅನೇಕರಿಗೆ ಸಾಲವನ್ನು ಕೂಡ ವಿತರಣೆ ಮಾಡಿದ್ರು. ಮೃತರಾದಂಥ ಠೇವಣಿದಾರರ ಮನೆಯವರಿಗೆ ಪರಿಹಾರವನ್ನು ಕೂಡ ಕೊಟ್ಟರು.